ಕ್ಷಮೆನ ಕೇಳೋಕೆ ಇಷ್ಟಪಡ್ತೀನಿ. ಇದರಿಗೆ ದೀಪ ಅದ ಕಂಟಿನ್ಯೂ ಮಾಡ್ಬೋದು. ಹೌದು, ತಪ್ಪಾಗತ್ತಲ್ಲ ಇದೆಲ್ಲ. ಕಾಲ್ ಮಾಡಿದ್ನಿ, ಕಾಲ್ ರಿಸೀವ್ ಆಗಲಿಲ್ಲ. ಕಾಲ್ ನಾನು ರಾಯರು ಅಂತ ಅಂದಿದ್ದಿಲ್ಲ. ಇನ್ನು ಮುಂದೆ ನಾ ರಾಯರೇ ಅನ್ನೋಂಗಿಲ್ಲ. ನನಗೆ ಬೇಡ, ಸಾಕು ಇದು, ಬಿಟ್ಟು ಬಿಡು ನೀನು. ನನ್ನ ಬಾಯಿಲೆ ನಾ ರಾಯರು ಇದ್ದಾರೆ ಅನ್ನೋ ಅಕ್ಷರ ಸುದಕ್ಕೆ, ಅವ್ರ ಹೆಸರು ಸುದಕ್ಕೆ ನನ್ನ ಬಾಯಿಲೆ ಬರಬಾರ್ದು. ನಾ ಆ ಥರ ಇರ್ತೀನಿ ಅಂತಂದು ಮಾತಾಡ್ಬೇಕನ್ನೋದು ಗೊತ್ತಾಗುತ್ತೆ. ತಪ್ಪನ್ನು ನಾವು ಒಂದು ವಿಡಿಯೋ ಮಾಡಿ ಹಾಕಲಿಲ್ಲ ಅಂತಂದ್ರೆ ನಾವು ಅದೇ ತಪ್ಪನ್ನು ನಾವು ಕಂಟಿನ್ಯೂ ಆಗಿ ಮಾಡ್ತಿದ್ವಿ ಅನ್ನೋದು ಅರಿವಿಗೆ ಬಂತ್ರಿ. ವಿಡಿಯೋನ ಮಾಡೋಕ್ಕಿಂತ ಮುಂಚೆನ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನ ನಿಮ್ಮೆಲ್ಲರಿಗೂ ನಾನು ಕ್ಷಮೆನ ಕೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಹಿಂದಿನ ವಿಡಿಯೋದಾಗ ನಾ ದೀಪದ ಮಾಹಿತಿ ಬಗ್ಗೆ ತಪ್ಪಾದ ದೀಪದ ಮಾಹಿತಿ ಗೊತ್ತಿರ್ಲಾರ್ದ ನಾ ಏನು ಮಾಡಿದ್ನಿ, ತಪ್ಪಾದ ಮಾಹಿತಿಯನ್ನು ಕೊಟ್ಬಿಟ್ಟಿದ್ದೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ನಾವು ಅದೇ ರೀತಿಯನ್ನು ದೀಪ ಹಚ್ತಿದ್ವಿ. ಅದಕ್ಕಾಗಿ ನಾ ಅದೇ ರೀತಿ ನಿಮಗೂ ಏನಂದೆ, ಯಾರ ಕೇದವ್ರಿಗೆ ದೀಪ ಅದ ಕಂಟಿನ್ಯೂ ಮಾಡ್ಬೋದು, ಅದೇ ರೀತಿಯಾಗಿ ನೀವು ಕಂಟಿನ್ಯೂ ದೀಪವನ್ನು ಹಚ್ಬೋದು ಅಂತಂದು ನಾನು ತಪ್ಪಾದ ಮಾಹಿತಿಯನ್ನು ಕೊಟ್ಬಿಟ್ಟಿದ್ನಿ. ಈ ವಿಡಿಯೋ ನೋಡಿದಂಥ DSS Guruji ಅವರು ಸ್ವತಃ ಅವರ ಲೈವಿಗೆ ಬಂದು ವ್ರತದ ಮಾಹಿತಿಯನ್ನು ಕರೆಕ್ಟಾಗಿ ಕೊಟ್ಟಿದ್ದೀಯಮ್ಮ, ಆದ್ರೆ ದೀಪಗಳ ಮಾಹಿತಿಯನ್ನು ತಪ್ಪಾಗಿ ಕೊಟ್ಟಿದ್ದೀಯಾ ಅಂತ ಹೇಳಿದ್ರಿ. ಆ ವಿಷಯ ನನಗೆ ತಿಳಿದ ಮೇಲೆ ಭಾಳ ಅಂದ್ರೆ ಭಾಳ ನನಗೆ ಬೇಸರ ಆಯ್ತು ರೀ. ಯಾಕಂದ್ರೆ ನನಗೊಬ್ಬರು ಕೇಳ್ಯಾರ ಅಂತಂದಮೇಲೆ ನಾ ಅದ್ರ ಬಗ್ಗೆ ನಾ ವಿಡಿಯೋ ಮಾಡಿ ಅಂದಮೇಲೆ ಅದು ತಪ್ಪಾಗೈತೆ ಅಂದಮೇಲೆ ನನಗೆ ಹೆಂಗಾದರೂ ಮಾಡಿ ನಾ DSS Guruji ಅವ್ರಿಗೆ ಕಾಲ್ ಮಾಡಬೇಕು, ಅವ್ರಿಗೆ ಕ್ಷಮೆ ಕೇಳಬೇಕು ಅನ್ನೋ ತಲೆಯಾಗ ಭಾಳ ಬಂತು. ಭಾಳ ಅಂದ್ರೆ ಭಾಳ ಟೆನ್ಷನ್ ಆಯಿತು. ಎಷ್ಟೋ ಮಂದಿ ನೋಡಿರ್ತಾರೆ ಅದು ವಿಡಿಯೋಗಳನ್ನು, ವಿಡಿಯೋ ನೋಡಿರ್ತಾರೆ, ಅವರು ಅದೇ ರೀತಿ ಮಾಡಕ್ಕೆ ಮಾಡಿರ್ತಾರೆ. ಮಾಡಿರ್ಲಿಕ್ಕಂದ್ರೆ ಚಲೋ ಆಯಿತು, ಮಾಡಿದ್ರಂದ್ರೆ ಎಷ್ಟು ಅವ್ರದ್ದು ತಪ್ಪಾಗತ್ತಲ್ಲ ಇದೆಲ್ಲ ಅಂತಂದು ಭಾಳ ಪ್ರಯತ್ನ ಪಟ್ಟೆ ರೀ ಅವತ್ತು ಅವ್ರ ಜೊತೆ ಮಾತಾಡ್ಬೇಕಂತ. DSS Guruji live end ಆಗೋದನ್ನು ಕಾಯಕತ್ತೀನಿ ನಾ, ಯಾವಾಗ ಲೈವ್ ಎಂಡ್ ಮಾಡ್ತಾರೋ DSS Guruji ಅಂತಂದು. ಕಾಲ್ ಮಾಡಿದ್ದೀನಿ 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 ರೀ. ಎಷ್ಟು ಏನಿಲ್ಲ ಅಂತಂದರು 12ರ ತನಕ ಕಾಲ್ ಮಾಡಿದ್ದೀನಿ ರೀ. ರಾತ್ರಿ 12ರ ತನಕ ಕಾಲ್ ಮಾಡಿದ್ನಿ, ಕಾಲ್ ರಿಸೀವ್ ಆಗಲಿಲ್ಲ, ಕಾಲ್ ಕನೆಕ್ಟ್ ಆಗಲಿಲ್ಲ. ಸುಮಾರು ಹಿಂಗೆ ಟೆನ್ಷನ್ ಒಂದು ಭಾಳ ಆಗಿಬಿಟ್ಟಿತ್ತು. ಎಲ್ಲ ಹೆಂಗಾದರೂ ಮಾಡಿ ನಾ ಅವ್ರ ಜೊತೆ ಮತ್ತೆ ಇನ್ನೊಂದು ಸಲ ಮಾತಾಡಬೇಕಲ್ಲ ನಾ ಅವ್ರ ಜೊತೆ ಅಂತಂದು. ಲಾಸ್ಟಿಗೆ ಒಂದು ವಿಚಾರ ಮನಸ್ಸಿಗೆ ಬತ್ರಿ, ನಾ ಇಷ್ಟು ದಿನನೂ ರಾಯರು ಅಂತಂದಿದ್ದಿಲ್ಲ. ಮಂತ್ರಾಲಯಕ್ಕೆ 2 ಸಲ ಆದರೂ ಹೋಗಿದ್ನಿ, ರಾಯರ ಬಗ್ಗೆ ಮಾಹಿತಿಯನ್ನು ನನಗೆ ಗೊತ್ತಿದ್ದಿಲ್ಲ. ಹಂಗೆ ಹೋಗಿದ್ನಿ ಬಂದಿದ್ನಿ. ಆದ್ರೆ ಮಾಹಿತಿ ಗೊತ್ತಾದ್ಮೇಲೆ ನಾ ಈ ರೀತಿ ನಾನು ತಪ್ಪು ಮಾಡಿಬಿಟ್ನಿಲ್ಲ. ಇನ್ನು ಮುಂದೆ ನಾ ರಾಯರೇ ಅನ್ನೋಂಗಿಲ್ಲ, ನನಗೆ ಬೇಡ, ಸಾಕು ಇದು, ಬಿಟ್ಟು ಬಿಡು ನೀನು ಅಂತಂದ. ಇವತ್ತು ನಾ ಏನಾದರೂ DSS Guruji ಅವ್ರ ಜೊತೆ ಮಾತಾಡಿದ್ನಂದ್ರೆ ಅಷ್ಟ ನಾ ರಾಯರು ಅದಾರಂತಂದು ನಾ ಹೇಳ್ತೀನಿ. ಇಲ್ಲ ಅಂತಂದ್ರೆ ನಾ ಇನ್ಮೇಲೆ ಯಾವತ್ತೂ ನನ್ನ ಬಾಯಿಲೆ ನಾ ರಾಯರು ಇದ್ದಾರೆ ಅನ್ನೋ ಅಕ್ಷರ ಸುದಕ್ಕೆ, ಅವ್ರ ಹೆಸರು ಸುದಕ್ಕೆ ನನ್ನ ಬಾಯಿಲೆ ಬರಬಾರ್ದು. ನಾ ಆ ಥರ ಇರ್ತೀನಿ ಅಂತಂದು ಅದ ಕಣ್ಣು ಮುಚ್ಚಿ ಮಲ್ಕೊಂಡೇನಿ.
ನನ್ನ ಬಹುಶಃ ರಾಯರಿಗೆ ಗೊತ್ತಾಯ್ತು ಕಾಣ್ತತಿ, ಈಕಿ ಭಾಳ ಭಾಳ ಸಿಟ್ಟು ಮಾಡ್ಕೊಂಡಾಳ ನನ್ನ ಮೇಲೆ ಅಂತಂದ. ಬಹುಶಃ ರಾಯರಿಗೆ ಗೊತ್ತಾಯ್ತು ಅನಿಸ್ತತಿ, ರಾಯರು ಭಾಳ ಈಕಿ ಭಾಳ ಸಿಟ್ಟಾಗಿಬಿಟ್ಟಾಳ, ಏನಾದರೂ ಮಾಡಬೇಕಲ್ಲ ಈಕಿಗೆ ಅಂತಂದ. ಕಣ್ಣು ಮುಚ್ಚಿ ಮುಕ್ಕೊಂಡೀನಿ. ಫೋನ್ ರಿಂಗ್ ಆಗತ್ರಿ. ನೋಡ್ತೀನಿ, DSS ಗುರುಜಿಯವರ ಫೋನ್ ಬರಾಕತ್ತೈತಿ. ಒಂದು ಕ್ಷಣ ಟೈಮ್ ಎಷ್ಟಾಗೈತೆ ಅಂತ, ಟೈಮ್ 12, 12:45 ಆಗಕ್ಕೆ ಬಂದಿದೆ ಟೈಮ್, ರಾತ್ರಿ 12:45 ಆಗಕ್ಕೆ ಬಂದಿದೆ ಟೈಮ್. ಕಾಲ್ ಬರಾಕತ್ತೈತಿ, ನನಗೆ ಫುಲ್ ಖುಷಿ, ಕೈಯೆಲ್ಲ ಶೇಕ್ ಆಗತೈತೆ. ಏನು ಮಾಡ್ಬೇಕು ಅನ್ನೋದ ಗೊತ್ತಾಗಲ್ತು ನನಗೆ, ಏನು ಮಾತಾಡ್ಬೇಕು ಅನ್ನೋದ ಗೊತ್ತಾಗಲ್ತು, ಅವ್ರನ್ನ ಏನು ಕೇಳ್ಬೇಕನ್ನೋ ವಿಷಯನ ಮರ್ತು ಹೋಗ್ಬಿಟ್ಟಿನಿ. ಇರೋದನ್ನು ಹೇಳ್ಬೇಕಂದ್ರೆ ಅವ್ರ ಜೊತೆ ಮಾತಾಡಿದ್ನಿ, ಹೇಳಿದ್ರು ಅವ್ರು ಸರಿಯಾಗಿ ಇನ್ಫಾರ್ಮೇಷನ್ ಹೇಳಿದರು. ಇಲ್ಲಮ್ಮ, ನೀನು ವ್ರತದ ಮಾಹಿತಿಯನ್ನು ಕರೆಕ್ಟಾಗಿ ಕೊಟ್ಟಿದ್ದೀಯಾ, ಆದರೆ ದೀಪದ ಮಾಹಿತಿಯನ್ನು ತಪ್ಪಾಗಿ ಕೊಟ್ಟಿದ್ದೀಯಾ ಅಂತ ಹೇಳಿದ್ರಿ. ಹೌದಾ ಅಣ್ಣ ಅಂತಂದ ನಾನು ಕ್ಷಮೆಯನ್ನು ಕೇಳಿದ್ನಿ. ಆಮೇಲೆ ಹೇಳಿದ್ರು ಅವರು, ನನಗೆ ತಿಳಿಸಿ ಹೇಳಿದರು, ಪ್ರತಿ ಗುರುವಾರನೂ ದೀಪವನ್ನು ಚೇಂಜ್ ಮಾಡಬೇಕು, ಅಂದ್ರೆ ಹೊಸ ದೀಪನ ಹಚ್ಚಬೇಕು. ಯಾಕಂದರೆ ಅವ್ರ ಕಡೆ ದುಡ್ಡು ಇರಂಗಿಲ್ಲ, ಅಂಥವ್ರು ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಕತ್ತಿದ್ದಾರೆ. ಅವ್ರಿಗೆ ಪ್ರತಿ ವಾರನೂ ಅವ್ರಿಗೆ ಪವಾಡ ಆಗಬೇಕು ರಾಯರಿಂದ. ರಾಯರ ವ್ರತ ಮಾಡಾಕತ್ತೀನಿ, ಅವರಿಂದ ನಂಗೆ ಪವಾಡ ಆಗತ್ತೈತೆ ಅಂತಂದು ಹಂಚ್ಕೋಬೇಕು. ಅಂಥದ್ರಲ್ಲಿ ನಾವು ಅರ್ಧ ದೀಪವನ್ನು ಹಚ್ಕೊತ ಹೋದ್ರೆ ಕರ್ಮ ಅಲ್ಲೇ ಉಳಿದು ಬಿಡ್ತೈತಿ, ಸ್ಟಾಕ್ ಆಗಿಬಿಡ್ತೈತಿ. ನಾವು ಕರ್ಮವನ್ನು ಹೊಸದಾಗಿ ದೀಪವನ್ನು ಹಚ್ಕೊತ ಒಂದೊಂದೇ ಕರ್ಮವನ್ನು ಕಳ್ಕೋಬೇಕಮ್ಮ. ನೀನು ಇನ್ನೊಂದು ವಿಡಿಯೋವನ್ನು ಮಾಡು, ಸರಿಯಾದ ಇನ್ಫಾರ್ಮೇಷನ್ ಕೊಡು, ಒಳ್ಳೇದಾಗಲಿ ನಿನಗೆ ಅಂತ ಹೇಳಿದರು. ನನಗನ್ನಿಸ್ತು ಅವಾಗ ಒಂದು ಬಿದ್ದಂಥ ವ್ಯಕ್ತಿನ ಕೈ ಹಿಡಿದು ಮೇಲೆ ಎಬ್ಬಿಸಿ ಕುಂದಿರ್ಸ್ತಾರಲ್ಲ, ಬೀಳ್ಬೇಡ ಏಳು ನೀ ನಾ ಅದೀನಿ ಅಂತಂದ ಗುರುಗಳ ರೂಪದಲ್ಲಿ ರಾಯರೇ ನನ್ನ ಎಬ್ಬಿಸಿದಂಗೆ ಅನುಭವ ಆಯ್ತು ರೀ. ಈ ಅನುಭವ ನಾನು ನಿಮ್ಮ ಮುಂದೆ ಹಂಚ್ಕೋಕತ್ತೀನಿ. ಈಗ ಇನ್ನು ಮುಂದೆ ನಾ ರಾಯರ ಪೂಜೆಯನ್ನು, ವ್ರತವನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ. ಸ್ಕಿಪ್ ಮಾಡ್ದನ ವಿಡಿಯೋನ ನೋಡಿರಿ ಪೂರ್ತಿಯಾಗಿ. ಯಾವ ಥರ ವ್ರತವನ್ನು ಮಾಡ್ಬೇಕಂತಂದ ಈ ವಿಡಿಯೋದಾಗ ಪೂರ್ತಿಯಾಗಿ ಹೇಳ್ತೀನಿ. ರಾಯರಿಗೆ 9 ದೀಪವನ್ನು ಹೆಂಗೆ ಹಚ್ಚಬೇಕು, ಆಮೇಲೆ ಯಾವ ಥರ ನಿಯಮವನ್ನು ಪಾಲಿಸಬೇಕು, ಆಮೇಲೆ ವ್ರತ ಉಪವಾಸ ಮಾಡಬೇಕು ಮಾಡಬಾರ್ದು, ಆಮೇಲೆ ಪೂಜಾ ವ್ರತ ಮುಗಿದ ಮೇಲೆ ದೀಪವನ್ನು ಏನು ಮಾಡಬೇಕು ಅನ್ನೋ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ಒಂದೇ ವಿಡಿಯೋದಾಗ ಉತ್ತರವನ್ನು ಕೊಡ್ತೀನಿ. ದಯವಿಟ್ಟು ಯಾರೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ವಿಡಿಯೋ ಲಾಂಗ್ ಆಗಿರ್ತೈತಿ, ವಿಡಿಯೋ ದೊಡ್ಡದಿದ್ರೂ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಡಾಕತ್ತೀನಿ ರೀ. ಮೊದಲಿಗೆ ನಾಳೆ ಗುರುವಾರ ಇತ್ತಂತಂದ್ರೆ ಇವತ್ತು ರಾತ್ರಿ ಮನೆಯನ್ನು ಶುದ್ಧೀಕರಣ ಮಾಡಿರಿ. ಯಾವ ರೀತಿ ಅಂದ್ರೆ ಮನೆಯನ್ನು ಒರೆಸ್ಕೋರಿ, ಹಂಗೆ ಗೋಮೂತ್ರವನ್ನು ಸಿಂಪಡಿಸ್ಕೋರಿ, ಮೂಲೆ ಮೂಲೆಗೂ, ಮನೆಯ ಮೂಲೆ ಮೂಲೆಗೂ ಗೋಮೂತ್ರವನ್ನು ಸಿಂಪಡಿಸ್ಕೋರಿ. ಅದಾದ ನಂತರ ಮುಂಜಾನೆ ನೀವು ಡೈಲಿ ರುಟೀನ್ ನಿಮ್ಗೆ ಗೊತ್ತೇ ಇರ್ತೈತಿ. ಮುಂಜಾನೆ ಏಳೋದು, ಕಸ ಹುಡುಗೋದು, ರಂಗೋಲಿ ಹಾಕೋದು, ಇದೆಲ್ಲರ ಮನೆಯಲ್ಲಿ ಇದ್ದೇ ಇರ್ತೈತಿ. ಇದ್ರ ಬಗ್ಗೆ ನಾ ಹೇಳೋ ಅವಶ್ಯಕತೆ ಇಲ್ಲ. ಆಮೇಲೆ ನೀವೇನಾದರೂ ಪೂಜೆ ಮಾಡೋರು ತಲೆ ಮೇಲೆ ನೀರು ಹಾಕ್ಕೊಂಡಿದ್ದೀರ, ಟಾವೆಲ್ ಇರ್ತೈತಲ್ಲ ರೀ, ಅದು ಟಾವೆಲ್ಲ ಸುತ್ಕೊಂಡು ಮಾಡ್ತಿರ್ತಾರಲ್ಲ, ಆ ಥರ ಟಾವೆಲ್ಲ ಕಟ್ಕೋಕೆ ಹೋಗ್ಬೇಡ್ರಿ ರಾಯರ ವ್ರತವನ್ನು ಮಾಡುವಾಗ. ಯಾರಾದರೂ ಗಂಡು ಮಕ್ಕಳು ಏನಾದರೂ ರಾಯರ ವ್ರತವನ್ನು ಹಿಡ್ದಿದ್ರೆ ಅವರು ಪಂಚೆಯಲ್ಲೇ ನೀವು ರಾಯರ ಪೂಜೆಯನ್ನು ಮಾಡಬೇಕಾಗತ್ರಿ. ಆಮೇಲೆ ರಾಯರಿಗೆ ಯಾವ ರೀತಿ ಅಲಂಕಾರವನ್ನು ಮಾಡ್ಬೇಕಂತಂದ್ರೆ, ನಿಮ್ಮ ಕಡೆ ರಾಯರ ಮೂರ್ತಿ ಇತ್ತಂದ್ರೆ, ಇಲ್ಲ ಫೋಟೋ ಇತ್ತಂದ್ರೆ, ರಾಯರ ಮೂರ್ತಿ ಇತ್ತಂದ್ರೆ ಅವರು ಸರಿಯಾಗಿ ತೊಳೆದು ಅದಕ್ಕೆ ಗಂಧದ ತಿಲಕವನ್ನು ಇಡ್ರಿ. ಹಂಗೆ ನಿಮ್ಮ ಕಡೆ ಏನಾದರೂ ಫೋಟೋ ಇತ್ತಂದ್ರೆ ಸರಿಯಾಗಿ ನೀಟಾಗಿ ಒರೆಸಿ ಅದಕ್ಕೆ ಗಂಧದ ತಿಲಕವನ್ನು ಇಡಬೇಕಾಕತ್ರಿ. ಹೂವು ಮತ್ತು ತುಳಸಿ ದಳವನ್ನು ರಾಯರಿಗೆ ನೀವು ಅರ್ಪಣೆ ಮಾಡಬೇಕಾಕತಿ. ತುಳಸಿ ದಳ ಅಥವಾ ತುಳಸಿ ಹಾರವನ್ನು ರಾಯರಿಗೆ ನೀವು ಅರ್ಪಣೆಯನ್ನು ಮಾಡಬೇಕಾಕತ್ರಿ. ರಾಯರ ಫೋಟೋ ಮುಂದೆ 2 ದೀಪವನ್ನು ಇಡ್ಬೇಕ್ರಿ. ರಾಯರ ಫೋಟೋ ಮುಂದೆ 2 ಮಣ್ಣಿನ ಹಣತೆಯಲ್ಲಿ 2 ತುಪ್ಪದ ದೀಪವನ್ನು ಇಡ್ಬೇಕ್ರಿ. ಇವು 9 ಏನಿರ್ತಲ್ಲ ದೀಪ, ಅದಕ್ಕೆ ಇದಕ್ಕೆ ಅವು ಬೇರೆ 9 ದೀಪ, ಇವು ಏನಿರ್ತಲ್ಲ ಫೋಟೋ ಮುಂದೆ ಇವು 2 ಬೇರೆ ದೀಪ ರೀ. ಇನ್ನು ಹೊಸ ತಟ್ಟೆ ರೀ, ಅಂದ್ರೆ ಹೊಸದೊಂದು ತಾಟು ತಗೋರಿ. ಆ ತಾಟಿನಾಗ ಮಣ್ಣಿನ ಹಣತೆಯನ್ನು ಇಡ್ರಿ. ಮಣ್ಣಿನ ಹಣತೆ ಇಟ್ಟ ಮೇಲೆ ಅದರಲ್ಲಿ ಕಡ್ಲಿ ಬತ್ತಿ ಅಂತ ಸಿಗ್ತೈತ್ರಿ. ನಮ್ಮ ಕಡೆ ಕಡ್ಲಿ ಬತ್ತಿ ಅಂತಾರೆ, ನಿಮ್ಗೆ ಫೋಟೋ ಬೇಕಾದ್ರೆ ಹಾಕಿರ್ತೀನಿ. ಆ ಕಡ್ಲಿ ಬತ್ತಿ ತಗೋರಿ. ಹಂಗೆ ಆ ಕಡ್ಲಿ ಬತ್ತಿ 2 ತೊಗೊಂಡ ತುಪ್ಪದಾಗ ಹಿಂಗೆ ಎದ್ದೆ, ಆಮೇಲೆ ಒಂದಾಗ್ಬೇಕ್ರಿ ಅದು ಎರಡು ಕೂಡಿಸಿ ಒಂದ ಮಾಡೋ ದೀಪನ ಒಂದು ಹಣತಿ ಒಳಗೆ ಹಚ್ಚೋದು. ಹಂಗೆ ಏನು ಒಂದು ದೀಪ ಎಡ್ತನ ಹೇಳತ್ತಿಲ್ಲ, ಹಂಗೆ 9 ದೀಪವನ್ನು ಅದೇ ರೀತಿಯಾಗಿ ನೀವು ಹಚ್ಬೇಕಾಕತ್ರಿ. 9 ದೀಪ ಒಂದೇ ತಟ್ಟೆಯಾಗ ಇಡ್ಬೇಕ್ರಿ. ಈಗ 9 ತುಪ್ಪದ ದೀಪವನ್ನು ನೀವು ಹಚ್ಬೇಕಾಕತ್ರಿ. 9 ಸಲ ನೀವು ಆರತಿಯನ್ನು ಮಾಡ್ಬೇಕಾಕತ್ರಿ. ರಾಯರಿಗೆ ಆರತಿಯನ್ನು 9 ಸಲ ಪ್ರತಿ ಬಾರಿನೂ, ಒಂದನೇ ವಾರಕ್ಕೆ ಒಂದು ಸಲ ಅಲ್ಲ, ಒಂದನೇ ವಾರಕ್ಕೆ 9 ಸಲನ ಆರತಿ ಮಾಡ್ಬೇಕ್ರಿ. ಹಂಗೆ 9 ವಾರ 9 ಸಲನ ಆರತಿ ಮಾಡ್ಬೇಕಾಕತ್ರಿ. ಇನ್ನು ನೈವೇದ್ಯದ ಬಗ್ಗೆ ಹೇಳೋದಾದ್ರೆ ರಾಯರಿಗೆ ಸಕ್ಕರೆ, ಕಲ್ಲು ಸಕ್ಕರೆ, ಆಮೇಲೆ ಹಣ್ಣು ಹಂಪಲು ಈ ಥರ ನಿಮ್ಮ ಕಡೆ ಏನಾಗ್ತೈತಲ್ಲ ಅದನ್ನು ನೀವು ರಾಯರಿಗೆ ನೈವೇದ್ಯನ ತೋರಿಸ್ರಿ. ಉಪವಾಸ ಮತ್ತು ನಿಯಮದ ಬಗ್ಗೆ ಮಾತಾಡ್ಬೇಕಂದ್ರೆ ರಾಯರ ವ್ರತ ಮಾಡೋರು ನೀವು ಉಪವಾಸ ಮಾಡ್ಬೇಕಂತ ಏನಿಲ್ಲ ರೀ. ಹಂಗೆ ಯಾರಾದರೂ ಮಾಂಸಾಹಾರ ಏನಾದರೂ ತಿನ್ನೋರು ಇದ್ರಂದ್ರೆ 9 ವಾರ ಅಂದ್ರೆ 9 ಗುರುವಾರ ನೀವು ವ್ರತ ಮುಗಿತನೂ ಮಾಂಸಾಹಾರವನ್ನು ಬಿಡಬೇಕಾಕತ್ರಿ. ತಿನ್ನಬಾರ್ದು ಅವತ್ತು. ಆವಾಗ ವ್ರತ ಮುಗಿತನ ನೀವು ಮಾಂಸಾಹಾರವನ್ನು ತಿನ್ನಬಾರ್ದು ರೀ. ಯಾವ ಟೈಮ್ನಲ್ಲಿ ನಾವು ಈ ಪೂಜೆಯನ್ನು ಮಾಡಬೇಕು, ಹೌದಲ್ರಿ? ಅದು ಇಂಪಾರ್ಟೆಂಟ್ ಆಗಿರ್ತೈತಲ್ಲ. ಯಾವ ಟೈಮ್ನಲ್ಲಿ ಈ ವ್ರತವನ್ನು ಮಾಡಬೇಕು ಅಂತಂದ್ರೆ ಬ್ರಾಹ್ಮಣ ಮುಹೂರ್ತದಾಗ ರೀ, 4ರಿಂದ 5:30 ತನ, ಮುಂಜಾನೆ 4ರಿಂದ 5:30 ತನ ಈ ಪೂಜೆಯನ್ನು ನೀವು ಮಾಡ್ಬೋದು ರೀ. ಟೈಮಿಂಗ್ ಆಯಿತು, ವ್ರತದ ನಿಯಮ ಆಯಿತು, ಆಮೇಲೆ ರಾಯರ ಅಲಂಕಾರ ಆಯಿತು, ಆಮೇಲೆ 9 ದೀಪ, 9 ಆರತಿ, ನೆಕ್ಸ್ಟ್ ಉಪವಾಸ, ಆಮೇಲೆ ಸಮಯ, ಪೂಜಾ ಸಮಯ ಯಾವಾಗಂತ ಹೇಳಿ. ಇನ್ನು ಇಷ್ಟೆಲ್ಲ ಆದಮೇಲೆ ದೀಪಗಳು ಏನು ಮಾಡಬೇಕು? ಪ್ರತಿ ವಾರನೂ ಹೊಸ ದೀಪವನ್ನು ತಗೋಬೇಕ್ರಿ, ಹೊಸ ದೀಪವನ್ನು ಹಚ್ಚಬೇಕಾಕತ್ರಿ. ಇದು ಮುಖ್ಯವಾದ ವಿಷಯ. ಇಷ್ಟೆಲ್ಲ ಹೇಳಿದ್ನಿ, ಈಗ ಯಾಕೆ ಮುಖ್ಯವಾಗಿ ಅಂತ ಹೇಳಾಕತ್ತೀವಿ ಅಂದ್ರೆ, ನಾವು ಸಹ ಈ ಥರ ತಪ್ಪನ್ನು ಮಾಡಿದೀವಿ ರೀ. ನೀವು ಯಾವ ಥರ ಪೂಜೆ ಮಾಡಿದ್ರಿ ಅಂತ ಕೇಳಿದ್ಮೇಲೆ ನಾ ಇದೇ ಥರ ನಾ ಹೇಳಿಬಿಟ್ಟಿದ್ನಿ. ಆ ತಪ್ಪಿನ ಅರಿವು ನನಗಾಯಿತು. ಯಾವ ಥರ ತಪ್ಪು ಮಾಡಿದ್ನಿ ಅಂತಂದು DSS Guruji ಅವರು ಹೇಳಿದ್ರು ಅಂತಂದು ನಿಮ್ಗೆ ಹೇಳಿದ್ನಿ. ಪ್ರತಿ ವಾರನೂ ದೀಪವನ್ನು ಚೇಂಜ್ ಮಾಡ್ಬೇಕಂತ್ರಿ. ಯಾಕಂದ್ರೆ ಪ್ರತಿ ವಾರ ನಮ್ಮ ಕರ್ಮವನ್ನು ಕಳಿಬೇಕಂತಾರೆ. ಅದರ ಸಂಬಂಧ ನಾವು ದೀಪವನ್ನು ಪ್ರತಿ ವಾರನೂ ನೀವು ಚೇಂಜ್ ಮಾಡಿರಿ, ನಾವು ಸಹ ಚೇಂಜ್ ಮಾಡ್ತೀವಿ. ಇನ್ನು ದೀಪವನ್ನು ಚೇಂಜ್ ಮಾಡಿದ್ವಿ, ಪ್ರತಿ ವಾರ ಮುಗೀತು, ಇದು ವ್ರತವನ್ನು ಮುಗಿದ್ಬಿಡ್ತು, ನಾವು ವ್ರತವನ್ನು ಮುಗಿಸ್ಬಿಟ್ವಿ. ಇನ್ನೇನು ಮಾಡಬೇಕು ದೀಪನ ಅಂತಂದ್ರೆ ಹರಿವೆ ನೀರಿಗೆ ಬಿಡಬೇಕ್ರಿ ದೀಪವನ್ನು. ದೀಪವನ್ನು ಹರಿವೆ ನೀರಿನಲ್ಲಿ ಬಿಟ್ಟುಬಿಡ್ರಿ. ಇದಿಷ್ಟು ನೀವು ಯಾವ ಥರ ಪೂಜೆ ಮಾಡಬೇಕು, ಯಾವ ಟೈಮ್ನಲ್ಲಿ ಮಾಡಬೇಕು, ಯಾವ ರೀತಿ ನೀವು ತುಪ್ಪದ ಆರತಿಯನ್ನು ಮಾಡಬೇಕು ಅನ್ನೋದನ್ನು ನಾನು ಹೇಳಿದ್ದೇನೆ ರೀ. ಏನಾದರೂ ಇನ್ನಷ್ಟು ನನ್ನ ವಿಷಯಗಳಲ್ಲಿ ತಪ್ಪಾಗಿದ್ದರೆ, ನನ್ನಕ್ಕಿಂತ ಹೆಚ್ಚಾಗಿ ಒಂದೊಂದು ವಿಷಯಗಳನ್ನು ನಾ ಏನಾದರೂ ಮರ್ತಿದ್ರೆ ಅದನ್ನು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿರಿ. ಹಂಗೆ ಇನ್ನು ಯಾರು ವ್ರತವನ್ನು ಮಾಡಾಕತ್ತಾರೋ, ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರೋ, ನನ್ನ ಒಂದು ಸಣ್ಣ ತಪ್ಪಿನಿಂದ ಇಡೀ ನಂದು ಎಷ್ಟು ಫ್ಯಾಮ್ಲಿ ಐತಲ್ಲ ಅದೆಲ್ಲನೂ ತಿದ್ಕೋಕತ್ತೈತ್ರಿ. ಯಾಕಂದ್ರೆ ನಮಗೆ ಗೊತ್ತಿದ್ದಿಲ್ಲ ಈ ಥರ ಮಾಡಬೇಕು ಅಂತಂದು. ನಮಗೆ ಬಂದ ಮನೆಗೆ ಬಂದ ಗುರೂಜಿ ಅವ್ರು ಹೇಳಿದರು, ನಾವು ಅದನ್ನು ಕೇಳಿದ್ವಿ, ವ್ರತವನ್ನು ಮಾಡಾಕತ್ತೀವಿ. ಆದರೆ ನಮ್ಗೆ ದೀಪವನ್ನು ಚೇಂಜ್ ಮಾಡಬೇಕು ಅನ್ನೋದು ಅರಿವು ನಮ್ಗೆ ಅವಾಗ ಬರಲಿಲ್ಲ. ನಾವು ಹಂಗೆ ಮಾಡ್ಕೋತ ಬಂದುಬಿಟ್ವಿ. ಈ ತಪ್ಪು ಏನೈತಲ್ಲ, ಈ ತಪ್ಪನ್ನು ನಾವು ಒಂದು ವಿಡಿಯೋ ಮಾಡಿ ಹಾಕಲಿಲ್ಲ ಅಂತಂದ್ರೆ ನಾವು ಅದೇ ತಪ್ಪನ್ನು ನಾವು ಕಂಟಿನ್ಯೂ ಆಗಿ ಮಾಡ್ತಿದ್ವಿ ಅನ್ನೋದು ಅರಿವಿಗೆ ಬಂತ್ರಿ. ಯಾಕಂದ್ರೆ ನಮ್ಗೆ ಗೊತ್ತಿರಲಿಲ್ಲ, ನಾವು ವಿಡಿಯೋ ಮಾಡಿ ಹಾಕಲಿಲ್ಲ, DSS ಗುರೂಜಿಯವ್ರು ನೋಡಲಿಲ್ಲ ಅಂತಂದ್ರೆ ನಾವು ಪ್ರತಿ ವಾರನೂ ಅದೇ ತಪ್ಪನ್ನು ಮಾಡ್ಕೋತ ಹೋಗ್ತಿದ್ವಿ. ನಾ ವಿಡಿಯೋ ಮಾಡಿದ್ದಕ್ಕೆ DSS ಗುರೂಜಿಯವರು ಮತ್ತೆ ಲೈವಿಗೆ ಬಂದು ನಮ್ಗೆ ಸರಿಯಾದ ಇನ್ಫಾರ್ಮೇಷನ್ ಕೊಟ್ಟು ನಮ್ಗೆ ಮತ್ತೊಂದು ಸರಿಯಾದ ದಾರಿಯಲ್ಲಿ ನಡ್ಸಕತ್ತಾರ. ನಾ ಎಷ್ಟು thanks ಹೇಳಿದ್ರು ನಾ ಕಮ್ಮಿ. ಯಾಕಂದ್ರೆ ನಂದು ಈ ವಿಡಿಯೋನ ನಾ ಫಸ್ಟ್ ಜಲ್ದಿನ ಮಾಡಬೇಕಾಗಿತ್ತು. ಕಾರಣಾಂತರ ಯಾಕಂದ್ರೆ ನನಗೆ ಆರಾಮಿದ್ದಿದ್ದಿಲ್ಲ, ಇನ್ನಾದರೂ ಧ್ವನಿ ಸರಿಯಾಗಿ ಬರಾಕತ್ತಿಲ್ಲ ಮಾತಾಡ್ಬೇಕಂತಂದ್ರೆ. ಇರಲ್ರಿ, ಈ ಥರ ವ್ರತವನ್ನು ಮಾಡಿರಿ ನೀವು. ನಿಮ್ಗೇನಾದರೂ DSS ಗುರೂಜಿಯವರ ಕಾಲ್ ಕನೆಕ್ಟ್ ಆದಮೇಲೆ ಅವರೇ ನಿಮ್ಗೆ ಯಾವ ರೀತಿ ವ್ರತವನ್ನು ಮಾಡಬೇಕು, ಎಷ್ಟು ದೀಪ ಬರ್ತಾವಂತಂದು ಅವಾಗ ನಿಮಗೆ ಹೇಳ್ಕೊಡ್ತಾರೆ. ಅಲ್ಲಿ ತನಕ ನಿಮ್ಮ ಈ ಪುಟ್ಟ ತಂಗಿಯನ್ನು ಸಪೋರ್ಟ್ ಮಾಡ್ತಾಯಿರಿ. Thank you so much.